Parappana Agrahara ಅನ್ನುವಂಥದ್ದು ಕೈದಿಗಳನ್ನ ಬಂಧಿಸಿ ಅಲ್ಲಿ ಅವರನ್ನ ಇಡುವಂತಹ ಒಂದು ಸ್ಥಳ. ಆದ್ರೆ ಪರಪ್ಪನ ಅಗ್ರಹಾರ ಯಾವ ರೀತಿ ಅದೇ ಕೈದಿಗಳಿಗೆ ಐಷಾರಾಮಿ ಜೀವನದ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದೆ. ಜೈಲು ಅಂತ ಅನ್ಸೋದೇ ಇಲ್ಲ ನಿಮಗೆ, 5 ಸ್ಟಾರ್ ಹೋಟೆಲ್ ರೀತಿ ಅಲ್ಲಿರುವಂತಹ ಉಗ್ರಗಾಮಿಗಳಿಗೆ, ರೇಪಿಸ್ಟ್ಗಳಿಗೆ ಎಲ್ಲರಿಗೂ ವ್ಯವಸ್ಥೆಯನ್ನ ಮಾಡಿಕೊಡುವಂತಹ ಒಂದು ತಾಣ ಆಗಿದೆ ಆ ಪರಪ್ಪನ ಅಗ್ರಹಾರ. ರೇಪಿಸ್ಟ್ ಉಮೇಶ್ ರೆಡ್ಡಿ, ಹಾಗೇನೆ ಐಸಿಸ್ ಉಗ್ರ ಇತ್ಯಾದಿ ಇತ್ಯಾದಿ ಕೈದಿಗಳ ಕೈಯಲ್ಲಿ ಆಂಡ್ರಾಯ್ಡ್ ಫೋನ್ಸ್ ಇದೆ, LED screen ಟಿವಿಗಳಿದೆ, ಎಂತೆಂತ ವ್ಯವಸ್ಥೆ. ಈ ವಿಜುವಲ್ಸ್ ಅನ್ನ ನೀವು ನೋಡಿಬಿಟ್ರೆ ನಿಮಗೆ ಇದು ಪರಪ್ಪನ ಅಗ್ರಹಾರವ ಅಥವಾ ಯಾವುದೋ ಒಂದು ರೆಸಾರ್ಟ್ ಅಂತ ಕನ್ಫ್ಯೂಸ್ ಆಗ್ಬೇಕು. ನಿಜ, ಪರಪ್ಪನ ಅಗ್ರಹಾರದಲ್ಲಿ ಈ ರೀತಿಯ ಪರಿಸ್ಥಿತಿ ಇರೋದು ನಾಚಿಕೆಗೇಡಿನ ಸಂಗತಿ. ಕಾನೂನು ಸುವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಈಗ ಬಂದಿದೆ. ಜೈಲಂದ್ರೆ ಹಿಂಗಿರುತ್ತಾ ಅನ್ನುವಂತ ಪ್ರಶ್ನೆಯನ್ನ ಜನಸಾಮಾನ್ಯರು ಮಾಡ್ಬೇಕೀಗ. ಈ ಬಗ್ಗೆ ಒಂದು ವರದಿದೆ, ನೋಡ್ಕೊಂಬನ್ನಿ.
ಮತ್ತೆ ಬಯಲಾಯಿತು ಪರಪ್ಪನ ಪರಪಂಚ. ಜೈಲಿನಲ್ಲಿ ಉಗ್ರರಿಗೆ ವಿವಿಐಪಿ ಟ್ರೀಟ್ಮೆಂಟ್, ಕೈಯಲ್ಲಿ ಸ್ಮಾರ್ಟ್ ಫೋನ್, ಮತ್ತೊಂದ್ ಕಡೆ ಎಲ್ಇಡಿ ಟಿವಿ, ಐಟಂ ಸಾಂಗ್, ಬೊಂಬಾಟ್ ಭೋಜನ. ಇದ್ಯಾವುದೋ 5 ಸ್ಟಾರ್ ಹೋಟೆಲ್ ಅಲ್ಲ, ಯಾವುದೋ ರೆಸಾರ್ಟ್ ಕೂಡ ಅಲ್ಲ, ಇದು Parappana Agrahara jail. ಈ ಜೈಲಿನಲ್ಲಿರೋದು ಅಂತಿಂತ ಖತರ್ನಾಕ್ಗಳಲ್ಲ, ಮೋಸ್ಟ್ ವಾಂಟೆಡ್ ಉಗ್ರರು, ವಿಕೃತಕಾಮಿ, ಗೋಲ್ಡ್ ಸ್ಮಗ್ಲರ್, ಕೊಲೆ ಕೇಸ್ನಲ್ಲಿ ಕಂಬಿ ಎಣಿಸುತ್ತಿರೋ ಕೈದಿಗಳು. ಕೈದಿಗಳು ಕೊಡೋ ಎಂಜಲು ಕಾಸಿಗೆ ಜೈಲಧಿಕಾರಿಗಳು ರಾಜಾತಿಥ್ಯ ನೀಡುತ್ತಿದ್ದಾರೆ. ಸ್ಮಾರ್ಟ್ ಫೋನ್, ಎಲ್ಇಡಿ ಟಿವಿ, ದುಡ್ಡು ಕೊಟ್ರೆ ಬೇಕಾದ್ದನ್ನ ತಂದು ಕೊಡೋ ಆರೋಪ ಕೇಳಿ ಬಂದಿದೆ. ಹಾಗಾದ್ರೆ ಜೈಲಿನಲ್ಲಿ ವಿವಿಐಪಿ ಟ್ರೀಟ್ಮೆಂಟ್ ಪಡೀತಿರೋ ನಟೋರಿಯಸ್ಗಳು ಯಾರು ಅಂತ ನೋಡೋದಾದ್ರೆ, ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಎಡಿಜಿಪಿ ಅಲರ್ಟ್, ವರದಿ ನೀಡುವಂತೆ ದಯಾನಂದ್ ಸೂಚನೆ. ಪರಪ್ಪನ ಅಗ್ರಹಾರ ಜೈಲಿನ ರಾಜಾತಿಥ್ಯದ ಬಗ್ಗೆ republic kannada ವಿಸ್ತೃತ ವರದಿ ಮಾಡುತ್ತಿದ್ದಂತೆ ಬಂದಿಖಾನೆ ಎಡಿಜಿಪಿ ಅಲರ್ಟ್ ಆಗಿದ್ದಾರೆ. ಕೂಡಲೇ ಪರಿಶೀಲಿಸಿ ವರದಿ ನೀಡುವಂತೆ ಜೈಲಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಸಿಎಂಗೆ ಗೊತ್ತಿಲ್ಲ, ಗೃಹ ಸಚಿವ ನೋ ರಿಯಾಕ್ಷನ್. ಸರ್, ಜೈಲಿನಲ್ಲಿ ಹಿಂಗೆಲ್ಲ ಆಗ್ತಿದೆ ಅಂತ ಕೇಳಿದ್ರೆ ಸಿಎಂ ಸಿದ್ದರಾಮಯ್ಯ ನನಗೆ ಗೊತ್ತಿಲ್ಲ, ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಇತ್ತ ಗೊತ್ತಿಲ್ಲ ಅಂತಲೇ ಖ್ಯಾತಿ ಪಡೆದಿರೋ ಗೃಹ ಸಚಿವ ಪರಮೇಶ್ವರ್ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸದೇ ತೆರಳಿದ್ದಾರೆ.
ಸರ್, ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. ಉಮೇಶ್ ರೆಡ್ಡಿ ಇರಬಹುದು, ಉಗ್ರರಿಗೆ ರಾಜ್ಯಾತಿಥ್ಯನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ವಿಡಿಯೋ ಕೂಡ ವೈರಲ್ ಆಗಿದೆ.
ವಿಡಿಯೋ ವೈರಲ್ ಆಗಿದೆ ಸರ್. ಪರಪ್ಪನ ಅಗ್ರಹಾರ.
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
ದೇಶದ್ರೋಹ ಕೇಸ್ನಲ್ಲಿ ಜೈಲಿನಲ್ಲಿರೋ ಉಗ್ರರು ಫೋನ್ ಬಳಸ್ತಿರೋದು ಆತಂಕ ಸೃಷ್ಟಿಸಿದೆ. ಜೈಲಿನಿಂದಲೇ ಉಗ್ರ ಚಟುವಟಿಕೆ ಮಾಡ್ತಿರೋ ಅನುಮಾನ ಕೂಡ ಶುರುವಾಗಿದೆ. ಇಂಥ ಗಂಭೀರ ವಿಷಯ ಇದ್ರೂ ಗೃಹ ಸಚಿವರೇ ಉತ್ತರಿಸದೇ ಇರೋದು ವಿಪರ್ಯಾಸವೇ ಸರಿ. Bureau report, Republic Kannada.
Parappana Agrahara ಅನ್ನುವಂಥದ್ದು ಕೈದಿಗಳನ್ನ ಬಂಧಿಸಿ ಅಲ್ಲಿ ಅವರನ್ನ ಇಡುವಂತಹ ಒಂದು ಸ್ಥಳ. ಆದ್ರೆ ಪರಪ್ಪನ ಅಗ್ರಹಾರ ಯಾವ ರೀತಿ ಅದೇ ಕೈದಿಗಳಿಗೆ ಐಷಾರಾಮಿ ಜೀವನದ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದೆ. ಜೈಲು ಅಂತ ಅನ್ಸೋದೇ ಇಲ್ಲ ನಿಮಗೆ, 5 ಸ್ಟಾರ್ ಹೋಟೆಲ್ ರೀತಿ ಅಲ್ಲಿರುವಂತಹ ಉಗ್ರಗಾಮಿಗಳಿಗೆ, ರೇಪಿಸ್ಟ್ಗಳಿಗೆ ಎಲ್ಲರಿಗೂ ವ್ಯವಸ್ಥೆಯನ್ನ ಮಾಡಿಕೊಡುವಂತಹ ಒಂದು ತಾಣ ಆಗಿದೆ ಆ ಪರಪ್ಪನ ಅಗ್ರಹಾರ. ರೇಪಿಸ್ಟ್ ಉಮೇಶ್ ರೆಡ್ಡಿ, ಹಾಗೇನೆ ಐಸಿಸ್ ಉಗ್ರ ಇತ್ಯಾದಿ ಇತ್ಯಾದಿ ಕೈದಿಗಳ ಕೈಯಲ್ಲಿ ಆಂಡ್ರಾಯ್ಡ್ ಫೋನ್ಸ್ ಇದೆ, LED screen ಟಿವಿಗಳಿದೆ, ಎಂತೆಂತ ವ್ಯವಸ್ಥೆ. ಈ ವಿಜುವಲ್ಸ್ ಅನ್ನ ನೀವು ನೋಡಿಬಿಟ್ರೆ ನಿಮಗೆ ಇದು ಪರಪ್ಪನ ಅಗ್ರಹಾರವಾ ಅಥವಾ ಯಾವುದೋ ಒಂದು ರೆಸಾರ್ಟ್ ಅಂತ ಕನ್ಫ್ಯೂಸ್ ಆಗ್ಬೇಕು. ನಿಜ ಪರಪ್ಪನ ಅಗ್ರಹಾರದಲ್ಲಿ ಈ ರೀತಿಯ ಪರಿಸ್ಥಿತಿ ಇರೋದು ನಾಚಿಕೆಗೇಡಿನ ಸಂಗತಿ. ಕಾನೂನು ಸುವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಈಗ ಬಂದಿದೆ. ಜೈಲಂದ್ರೆ ಹಿಂಗಿರುತ್ತಾ ಅನ್ನುವಂತ ಪ್ರಶ್ನೆಯನ್ನ ಜನಸಾಮಾನ್ಯರು ಮಾಡ್ಬೇಕೀಗ. ಈ ಬಗ್ಗೆ ಒಂದು ವರದಿದೆ, ನೋಡ್ಕೊಂಬನ್ನಿ.
ಮತ್ತೆ ಬಯಲಾಯ್ತು ಪರಪ್ಪನ ಪರಪಂಚ. ಜೈಲಿನಲ್ಲಿ ಉಗ್ರರಿಗೆ ವಿವಿಐಪಿ ಟ್ರೀಟ್ಮೆಂಟ್, ಕೈಯಲ್ಲಿ ಸ್ಮಾರ್ಟ್ ಫೋನ್, ಮತ್ತೊಂದ್ ಕಡೆ ಎಲ್ಇಡಿ ಟಿವಿ, ಐಟಂ ಸಾಂಗ್, ಬೊಂಬಾಟ್ ಭೋಜನ. ಇದ್ಯಾವುದೋ 5 ಸ್ಟಾರ್ ಹೋಟೆಲ್ ಅಲ್ಲ, ಯಾವುದೋ ರೆಸಾರ್ಟ್ ಕೂಡ ಅಲ್ಲ, ಇದು ಪರಪ್ಪನ ಅಗ್ರಹಾರ ಜೈಲು. ಈ ಜೈಲಿನಲ್ಲಿರೋದು ಅಂತಿಂತ ಖತರ್ನಾಕ್ಗಳಲ್ಲ, ಮೋಸ್ಟ್ ವಾಂಟೆಡ್ ಉಗ್ರರು, ವಿಕೃತಕಾಮಿ, ಗೋಲ್ಡ್ ಸ್ಮಗ್ಲರ್, ಕೊಲೆ ಕೇಸ್ನಲ್ಲಿ ಕಂಬಿ ಎಣಿಸುತ್ತಿರೋ ಕೈದಿಗಳು. ಕೈದಿಗಳು ಕೊಡೋ ಎಂಜಲುಕಾಸಿಗೆ ಜೈಲಧಿಕಾರಿಗಳು ರಾಜಾತಿಥ್ಯ ನೀಡುತ್ತಿದ್ದಾರೆ. ಸ್ಮಾರ್ಟ್ ಫೋನ್, ಎಲ್ಇಡಿ ಟಿವಿ, ದುಡ್ಡು ಕೊಟ್ರೆ ಬೇಕಾದ್ದನ್ನ ತಂದು ಕೊಡೋ ಆರೋಪ ಕೇಳಿ ಬಂದಿದೆ. ಹಾಗಾದ್ರೆ ಜೈಲಿನಲ್ಲಿ ವಿವಿಐಪಿ ಟ್ರೀಟ್ಮೆಂಟ್ ಪಡೀತಿರೋ ನಟೋರಿಯಸ್ಗಳು ಯಾರು ಅಂತ ನೋಡೋದಾದ್ರೆ, ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಎಡಿಜಿಪಿ ಅಲರ್ಟ್. ವರದಿ ನೀಡುವಂತೆ ದಯಾನಂದ್ ಸೂಚನೆ. ಪರಪ್ಪನ ಅಗ್ರಹಾರ ಜೈಲಿನ ರಾಜಾತಿಥ್ಯದ ಬಗ್ಗೆ republic kannada ವಿಸ್ತೃತ ವರದಿ ಮಾಡುತ್ತಿದ್ದಂತೆ ಬಂದಿಖಾನೆ ಎಡಿಜಿಪಿ ಅಲರ್ಟ್ ಆಗಿದ್ದಾರೆ. ಕೂಡಲೇ ಪರಿಶೀಲಿಸಿ ವರದಿ ನೀಡುವಂತೆ ಜೈಲಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಸಿಎಂಗೆ ಗೊತ್ತಿಲ್ಲ, ಗೃಹ ಸಚಿವ ನೋ ರಿಯಾಕ್ಷನ್. ಸರ್, ಜೈಲಿನಲ್ಲಿ ಹಿಂಗೆಲ್ಲ ಆಗ್ತಿದೆ ಅಂತ ಕೇಳಿದ್ರೆ ಸಿಎಂ ಸಿದ್ದರಾಮಯ್ಯ ನನಗೆ ಗೊತ್ತಿಲ್ಲ, ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಇತ್ತ ಗೊತ್ತಿಲ್ಲ ಅಂತಲೇ ಖ್ಯಾತಿ ಪಡೆದಿರೋ ಗೃಹ ಸಚಿವ ಪರಮೇಶ್ವರ್ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸದೇ ತೆರಳಿದ್ದಾರೆ.
ಸರ್, ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. ಉಮೇಶ್ ರೆಡ್ಡಿ ಇರಬಹುದು, ಉಗ್ರರಿಗೆ ರಾಜ್ಯಾತಿಥ್ಯನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ವಿಡಿಯೋ ಕೂಡ ವೈರಲ್ ಆಗಿದೆ.
ವಿಡಿಯೋ ವೈರಲ್ ಆಗಿದೆ ಸರ್. ಪರಪ್ಪನ ಅಗ್ರಹಾರ.
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
ದೇಶದ್ರೋಹ ಕೇಸ್ನಲ್ಲಿ ಜೈಲಿನಲ್ಲಿರೋ ಉಗ್ರರು ಫೋನ್ ಬಳಸ್ತಿರೋದು ಆತಂಕ ಸೃಷ್ಟಿಸಿದೆ. ಜೈಲಿನಿಂದಲೇ ಉಗ್ರ ಚಟುವಟಿಕೆ ಮಾಡ್ತಿರೋ ಅನುಮಾನ ಕೂಡ ಶುರುವಾಗಿದೆ. ಇಂಥ ಗಂಭೀರ ವಿಷಯ ಇದ್ರೂ ಗೃಹ ಸಚಿವರೇ ಉತ್ತರಿಸದೇ ಇರೋದು ವಿಪರ್ಯಾಸವೇ ಸರಿ. Bureau report, Republic Kannada.
Parappana Agrahara ಅನ್ನುವಂಥದ್ದು ಕೈದಿಗಳನ್ನ ಬಂಧಿಸಿ ಅಲ್ಲಿ ಅವರನ್ನ ಇಡುವಂತಹ ಒಂದು ಸ್ಥಳ. ಆದ್ರೆ ಪರಪ್ಪನ ಅಗ್ರಹಾರ ಯಾವ ರೀತಿ ಅದೇ ಕೈದಿಗಳಿಗೆ ಐಷಾರಾಮಿ ಜೀವನದ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದೆ. ಜೈಲು ಅಂತ ಅನ್ಸೋದೇ ಇಲ್ಲ ನಿಮಗೆ, 5 ಸ್ಟಾರ್ ಹೋಟೆಲ್ ರೀತಿ ಅಲ್ಲಿರುವಂತಹ ಉಗ್ರಗಾಮಿಗಳಿಗೆ, ರೇಪಿಸ್ಟ್ಗಳಿಗೆ ಎಲ್ಲರಿಗೂ ವ್ಯವಸ್ಥೆಯನ್ನ ಮಾಡಿಕೊಡುವಂತಹ ಒಂದು ತಾಣ ಆಗಿದೆ ಆ ಪರಪ್ಪನ ಅಗ್ರಹಾರ. ರೇಪಿಸ್ಟ್ ಉಮೇಶ್ ರೆಡ್ಡಿ, ಹಾಗೇನೆ ಐಸಿಸ್ ಉಗ್ರ ಇತ್ಯಾದಿ ಇತ್ಯಾದಿ ಕೈದಿಗಳ ಕೈಯಲ್ಲಿ ಆಂಡ್ರಾಯ್ಡ್ ಫೋನ್ಸ್ ಇದೆ, LED screen ಟಿವಿಗಳಿದೆ, ಎಂತೆಂತ ವ್ಯವಸ್ಥೆ. ಈ ವಿಜುವಲ್ಸ್ ಅನ್ನ ನೀವು ನೋಡಿಬಿಟ್ರೆ ನಿಮಗೆ ಇದು ಪರಪ್ಪನ ಅಗ್ರಹಾರವ ಅಥವಾ ಯಾವುದೋ ಒಂದು ರೆಸಾರ್ಟ್ ಅಂತ ಕನ್ಫ್ಯೂಸ್ ಆಗ್ಬೇಕು. ನಿಜ ಪರಪ್ಪನ ಅಗ್ರಹಾರದಲ್ಲಿ ಈ ರೀತಿಯ ಪರಿಸ್ಥಿತಿ ಇರೋದು ನಾಚಿಕೆಗೇಡಿನ ಸಂಗತಿ. ಕಾನೂನು ಸುವ್ಯವಸ್ಥೆಯನ್ನೇ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಈಗ ಬಂದಿದೆ. ಜೈಲಂದ್ರೆ ಹಿಂಗಿರುತ್ತಾ ಅನ್ನುವಂತ ಪ್ರಶ್ನೆಯನ್ನ ಜನಸಾಮಾನ್ಯರು ಮಾಡ್ಬೇಕೀಗ. ಈ ಬಗ್ಗೆ ಒಂದು ವರದಿದೆ, ನೋಡ್ಕೊಂಬನ್ನಿ.
ಮತ್ತೆ ಬಯಲಾಯಿತು ಪರಪ್ಪನ ಪರಪಂಚ. ಜೈಲಿನಲ್ಲಿ ಉಗ್ರರಿಗೆ ವಿವಿಐಪಿ ಟ್ರೀಟ್ಮೆಂಟ್.
ಕೈಯಲ್ಲಿ ಸ್ಮಾರ್ಟ್ ಫೋನ್, ಮತ್ತೊಂದ್ ಕಡೆ ಎಲ್ಇಡಿ ಟಿವಿ, ಐಟಂ ಸಾಂಗ್, ಬೊಂಬಾಟ್ ಭೋಜನ. ಇದ್ಯಾವುದೋ 5 ಸ್ಟಾರ್ ಹೋಟೆಲ್ ಅಲ್ಲ, ಯಾವುದೋ ರೆಸಾರ್ಟ್ ಕೂಡ ಅಲ್ಲ, ಇದು ಪರಪ್ಪನ ಅಗ್ರಹಾರ ಜೈಲು. ಈ ಜೈಲಿನಲ್ಲಿರೋದು ಅಂತಿಂತ ಖತರ್ನಾಕ್ಗಳಲ್ಲ, ಮೋಸ್ಟ್ ವಾಂಟೆಡ್ ಉಗ್ರರು, ವಿಕೃತಕಾಮಿ, ಗೋಲ್ಡ್ ಸ್ಮಗ್ಲರ್, ಕೊಲೆ ಕೇಸ್ನಲ್ಲಿ ಕಂಬಿ ಎಣಿಸುತ್ತಿರೋ ಕೈದಿಗಳು. ಕೈದಿಗಳು ಕೊಡೋ ಎಂಜಲು ಕಾಸಿಗೆ ಜೈಲಧಿಕಾರಿಗಳು ರಾಜಾತಿಥ್ಯ ನೀಡುತ್ತಿದ್ದಾರೆ. ಸ್ಮಾರ್ಟ್ ಫೋನ್, ಎಲ್ಇಡಿ ಟಿವಿ, ದುಡ್ಡು ಕೊಟ್ರೆ ಬೇಕಾದ್ದನ್ನ ತಂದು ಕೊಡೋ ಆರೋಪ ಕೇಳಿ ಬಂದಿದೆ. ಹಾಗಾದ್ರೆ ಜೈಲಿನಲ್ಲಿ ವಿವಿಐಪಿ ಟ್ರೀಟ್ಮೆಂಟ್ ಪಡೀತಿರೋ ನಟೋರಿಯಸ್ಗಳು ಯಾರು ಅಂತ ನೋಡೋದಾದ್ರೆ, ರಿಪಬ್ಲಿಕ್ ವರದಿ ಬೆನ್ನಲ್ಲೇ ಎಡಿಜಿಪಿ ಅಲರ್ಟ್, ವರದಿ ನೀಡುವಂತೆ ದಯಾನಂದ್ ಸೂಚನೆ. ಪರಪ್ಪನ ಅಗ್ರಹಾರ ಜೈಲಿನ ರಾಜಾತಿಥ್ಯದ ಬಗ್ಗೆ republic kannada ವಿಸ್ತೃತ ವರದಿ ಮಾಡುತ್ತಿದ್ದಂತೆ ಬಂದಿಖಾನೆ ಎಡಿಜಿಪಿ ಅಲರ್ಟ್ ಆಗಿದ್ದಾರೆ. ಕೂಡಲೇ ಪರಿಶೀಲಿಸಿ ವರದಿ ನೀಡುವಂತೆ ಜೈಲಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಸಿಎಂಗೆ ಗೊತ್ತಿಲ್ಲ, ಗೃಹ ಸಚಿವ ನೋ ರಿಯಾಕ್ಷನ್. ಸರ್, ಜೈಲಿನಲ್ಲಿ ಹಿಂಗೆಲ್ಲ ಆಗ್ತಿದೆ ಅಂತ ಕೇಳಿದ್ರೆ ಸಿಎಂ ಸಿದ್ದರಾಮಯ್ಯ ನನಗೆ ಗೊತ್ತಿಲ್ಲ, ಅಧಿಕಾರಿಗಳಿಂದ ಮಾಹಿತಿ ಪಡೆದು ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಇತ್ತ ಗೊತ್ತಿಲ್ಲ ಅಂತಲೇ ಖ್ಯಾತಿ ಪಡೆದಿರೋ ಗೃಹ ಸಚಿವ ಪರಮೇಶ್ವರ್ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸದೇ ತೆರಳಿದ್ದಾರೆ.
ಸರ್, ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತದೆ ಸರ್. ಉಮೇಶ್ ರೆಡ್ಡಿ ಇರಬಹುದು, ಉಗ್ರರಿಗೆ ರಾಜ್ಯಾತಿಥ್ಯನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ವಿಡಿಯೋ ಕೂಡ ವೈರಲ್ ಆಗಿದೆ.
ವಿಡಿಯೋ ವೈರಲ್ ಆಗಿದೆ ಸರ್. ಪರಪ್ಪನ ಅಗ್ರಹಾರ.
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
ದೇಶದ್ರೋಹ ಕೇಸ್ನಲ್ಲಿ ಜೈಲಿನಲ್ಲಿರೋ ಉಗ್ರರು ಫೋನ್ ಬಳಸ್ತಿರೋದು ಆತಂಕ ಸೃಷ್ಟಿಸಿದೆ. ಜೈಲಿನಿಂದಲೇ ಉಗ್ರ ಚಟುವಟಿಕೆ ಮಾಡ್ತಿರೋ ಅನುಮಾನ ಕೂಡ ಶುರುವಾಗಿದೆ. ಇಂಥ ಗಂಭೀರ ವಿಷಯ ಇದ್ರೂ ಗೃಹ ಸಚಿವರೇ ಉತ್ತರಿಸದೇ ಇರೋದು ವಿಪರ್ಯಾಸವೇ ಸರಿ. Bureau report, Republic Kannada.